ಮತ್ತೊಂದು ಕಡೆ ಇವತ್ತು ಇನ್ನೊಂದು ಪಾಳಯದಲ್ಲಿ ಮತಬೇಟೆ ಹೇಗಿರುತ್ತೆ ಅಂದ್ರೆ ನಿಖಿಲ್ ಕುಮಾರ್ ಅವರ ಮತಯಾಚನೆ ಇವತ್ತು ಯಾವ ರೀತಿಯಾಗಿರುತ್ತೆ? ಏಪ್ರಿಲ್ ಹದಿನೆಂಟರಂದು ಮಂಡ್ಯ ಲೋಕಸಭಾ ಕ್ಷೇತ್ರದ ಚುನಾವಣೆ ಇರುವಂತಹ ಹಿನ್ನೆಲೆಯಲ್ಲಿ ಇವತ್ತು ಶ್ರೀರಂಗಪಟ್ಟಣ ತಾಲೂಕಿನಲ್ಲಿ ನಿಖಿಲ್ ಮತಯಾಚನೆಯನ್ನ ಮಾಡ್ತಾರೆ. ಸುಮಾರು ಇಪ್ಪತ್ಮೂರು ಗ್ರಾಮಗಳಲ್ಲಿ ರೋಡ್ ಶೋ ಮುಖಾಂತರವಾಗಿ ನಿಖಿಲ್ ಪ್ರಚಾರವನ್ನ ನಡೆಸ್ತಾರೆ. ಮಂಡ್ಯ ಲೋಕಸಭಾ ಕ್ಷೇತ್ರದ ಮೈತ್ರಿ ಅಭ್ಯರ್ಥಿ ನಿಖಿಲ್ ಅವರು. ಇನ್ನು ಮುಖ್ಯಮಂತ್ರಿ HD Kumaraswamy ಅವರು ಕೂಡ ಇವತ್ತು ಪುತ್ರನ ಪರವಾಗಿ ಮತಬೇಟೆ ನಡೆಸ್ತಾರೆ ಅಂತೇಳಿ ಗೊತ್ತಾಗ್ತಾ ಇದೆ. ಕೆಆರ್ ನಗರದಲ್ಲಿ ನಡೆಯುವಂತ ಜೆಡಿಎಸ್ ಕಾರ್ಯಕ್ರಮದಲ್ಲಿ ಅವರು ಭಾಗಿಯಾಗ್ತಾರೆ. ಅದನ್ನ ಹೊರತುಪಡಿಸಿ Melkote ಜೊತೆಗೆ ಕೆಆರ್ ಪೇಟೆಯಲ್ಲೂ ಕೂಡ ಇವತ್ತು ಹಲವು ಸಮಾರಂಭಗಳಲ್ಲಿ ಮುಖ್ಯಮಂತ್ರಿಗಳೇ ಖುದ್ದಾಗಿ ಭಾಗಿಯಾಗ್ತಾರೆ ಅನ್ನೋದು ಗೊತ್ತಾಗ್ತಾ ಇದೆ. ನಿಖಿಲ್ ಅವರು ಮೊನ್ನೆ ಸ್ವಲ್ಪ ಜ್ವರ ಇದ್ದಂತ ಕಾರಣದಿಂದಾಗಿ ಅವರು ಪ್ರಚಾರದಲ್ಲಿ ತೊಡಗಿಸಿಕೊಂಡಿರ್ಲಿಲ್ಲ. ನಿನ್ನೆ ಬಹಳ ಪ್ರಚಾರ ಇತ್ತು, ಇವತ್ತು ಕೂಡ ಪ್ರಚಾರ ಇದೆ. ಪ್ರಮುಖವಾಗಿ ಮುಖ್ಯಮಂತ್ರಿಗಳು ಮಂಡ್ಯ ಬಿಟ್ಟು ಕದಲ್ತಾ ಇಲ್ಲ. ಮಂಡ್ಯದಲ್ಲಿ ಖುದ್ದಾಗಿ ತಾವೇ ನಿಂತು ಪ್ರಚಾರದ ಉಸ್ತುವಾರಿಯನ್ನ ವಹಿಸಿಕೊಂಡಿದ್ದಾರೆ. ಪ್ರಚಾರವನ್ನು ಎಲ್ಲೆಲ್ಲಿ ನಡೆಸಬೇಕು, ಸಮಾವೇಶಗಳನ್ನ ಎಲ್ಲೆಲ್ಲಿ ಮಾಡಬೇಕು, ಈ ತರದೆಲ್ಲವನ್ನು ಕೂಡ ಯೋಜನೆಯನ್ನ ರೂಪಿಸಿಕೊಂಡು ತಮ್ಮ ಪಕ್ಷದ ಕಾರ್ಯಕರ್ತರು, ನಾಯಕರು, ಪರಿಷತ್ ಸದಸ್ಯರು, ಶಾಸಕರು, ಸಚಿವರ ಜೊತೆಗೆಲ್ಲ ಸೇರ್ಕೊಂಡು ಅವರು ಬಹಳ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಮಗನ ಗೆಲುವಿಗಾಗಿ ಬಹಳ ಪ್ರಯತ್ನದಲ್ಲಿದ್ದಾರೆ. ಈ ಕಾರಣಕ್ಕಾಗಿಯೇ ಇವತ್ತು ಕೂಡ ಸುಮಾರು ಮೂರು ಭಾಗದಲ್ಲಿ ಅವರು ಸಮಾವೇಶವನ್ನ ಉದ್ದೇಶಿಸಿ ಮಾತನಾಡ್ತಾರೆ, ದೊಡ್ಡ ಸಮಾವೇಶಗಳನ್ನ ನಡೆಸ್ತಾರೆ ಅನ್ನೋದು ಗೊತ್ತಾಗ್ತಾ ಇದೆ.